ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Veekshi Kulal. ನಾವಿವತ್ತು ಸಂಜೆ ಹೊರಟಿದ್ದು ಯಾವ ಕಡೆಗೆ ಅಂತ ಹೇಳುವಾಗ ಪಣಂಬೂರಿನ ಬೀಚಿನ ಕಡೆಗೆ ಅಂತ ಹೇಳಿದರೆ ಕಡಲ ತೀರಕ್ಕೆ. ಸೊ ನಾವೆಲ್ಲ ಫ್ಯಾಮಿಲಿ ಹೋದ್ರಿಂದ ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ನಿಮಗೂ ಆ ಎಂಜಾಯ್ನ ತೋರಿಸ್ತಾ ಬರ್ತೀವಿ, ಬನ್ನಿ.
ಅಂಚಂಚಿ ಗುಂಡಿನ ತೊಂದರೆ ಜೀವಲ್.
ನಾವು ಹೋದದ್ದು ಸಂಜೆ ಆದ್ರಿಂದ ಅಲೆಗಳು ತುಂಬಾ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಅಲ್ಲಿದ್ದಂತಹ ಎಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ನವರು ವಿಸಿಲ್ ಹಾಕ್ತಾಯಿದ್ರು. ಬೀಚ್ ಹೋದ ನಂತರ ನಾವು ಬಿಡ್ತೀವ, ಫುಲ್ಲಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ.
ಬಲ ಬಲ ಬಲ.
ಆದರೆ ಸಾನಿಲ್ಗೆ ಒಂದರಲ್ಲಿ ಕೂತು ಆಟಾಡಿ ಮತ್ತೊಂದರಲ್ಲಿ ಕೂತ್ಕೊಳ್ಬೇಕಂತ ತುಂಬ ಆಸೆ ಇತ್ತು. ಆದರೆ ಲೇಟ್ ಆಗಿದ್ದ ಕಾರಣ ಸೊ ನಾವು ನೆಕ್ಸ್ಟಿಗೆ ಯಾವ್ದಕ್ಕೆ ಹೋದ್ವಿ, ಗೋಲಾದ ಕಡೆಗೆ ಹೋದ್ವಿ.
ಎಂಚ ಎಂಚ?
ಎಲ್ಲ ಆದಮೇಲೆ ಇಲ್ಲಿಂದ ನಾವು ಹೊರಟದ್ದು ಮನೆ ಕಡೆಗೆ. ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಯಿತು. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ಲಾಗಲ್ಲಿ ಸಿಗುವ.